ಏನು?
ನಿಮ್ಗೆ ಈಗೆಲ್ಲ ಈಗೆಲ್ಲ ಆಲೋಚನೆ ಮಾಡಿದ್ರೆ ಏನು ಕೂಡ ಆಗ್ಲಿಕ್ಕೆ ಇಲ್ಲ.
ಅಲ್ಲ ಅಲ್ಲ, ಆ?
ಇಂಥದ್ದು ಆಲೋಚನೆ
ಹಾಗೆ ಯೋಚನೆ ಮಾಡಬೇಕು. ಅದಕ್ಕೆ ಪ್ಲಾನಿಂಗ್ ಕಮಿಷನ್ ಇರೋದು, ಅದಕ್ಕೆ ನಾವೆಲ್ಲ ಕೂತಿರೋರು. ಇಲ್ಲಿ ಕಾನೂನು ಮಾಡೋರು ನಾವೆಲ್ಲ. ಅದನ್ನ ಯೋಚನೆ ಮಾಡ್ಲಿ ಅಂತಾನೆ ನಮ್ಮನ್ನ ಇಲ್ಲಿ ಕೂತಿರ್ಸಿರೋದು. ನಾವೇ ದಡ್ರ ತರ ನಾವು ಮಾಡ್ಬಿಟ್ರೆ, ಹಿಂಗೆಲ್ಲ ತೊಗಲಕ್ ದರ್ಬಾರ್ ಮಾಡಿದ್ರೆ, ಆಮೇಲೆ ಅದೇ ತೊಗಲಕ್ ಯಾವನ್ ಮಾಡ್ದಲ್ಲ, ಡೆಲ್ಲಿಯಿಂದ ಆಗ್ರಾ, ಆಗ್ರಾಯಿಂದ ಡೆಲ್ಲಿ, ಆ ಕತೆ ಆಗ್ತೈತೆ ನಮ್ ಕತೆ. ಹಾ, ಯಾರು? ಯಾರು? ತೊಗಲಕ್. ಹಂಗೆ ಇದು ವಿಶ್ವನಾಥ್ ಹೇಳಿದ್ಕೆ ನನಗೆ ಜ್ಞಾಪಕ ಬಂದಿರಲಿಲ್ಲ. ಅದಕ್ಕೆ 100% ಇದೆಲ್ಲ ಆಗ್ತದೆ. ಅತಿರೇಕಕ್ಕೆ ಹೋಗ್ತಾರೆ, ಅತಿರೇಕಕ್ಕೆ ಹೋಗ್ತಾರೆ.
ಸರ್, ಒಂದು suggestion.
ಅದ್ರ ಬಗ್ಗೆ ಎಚ್ಚರಿಕೆ ಇರಬೇಕು.
ಈಗ ನಮ್ಮ ವಿಶ್ವನಾಥ್ ವೈಫು ಜಿಲ್ಲಾ ಪಂಚಾಯತಿ ಮೆಂಬರ್ ಅಲ್ವಾ?
ಹೌದಾ, ನಾನು ಮೆಂಬರ್ ಆಗಿದ್ದೆ.
ನೀನು ಮೆಂಬರ್ ಆಗಿ.
ಹೌದೌದು.
ನಾನು ಜಿಲ್ಲಾ ಪಂಚಾಯತಿ ಪರಿಷತ್ ಮೆಂಬರ್ ನಾನು. ಆಗ 8 ಅಸೆಂಬ್ಲಿ ಕ್ಷೇತ್ರ ಇತ್ತು. ಹಿಂದೆ ಇಡೀ ಇಡೀ ಜಿಲ್ಲೆ ಇತ್ತು. ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು. ಕನಕಪುರ ತಾಲೂಕು, ರಾಮನಗರ, ಚನ್ನಪಟ್ಟಣ, ಮಾಗಡಿ, ನಮ್ದೆಲ್ಲ ಕಂಪ್ಲೀಟ್, ಹೊಸಕೋಟೆ, ನಾವೆಲ್ಲ ಮೆಂಬರು. ಸೊ ಅದೇನಾಯ್ತು, ಬೆಂಗಳೂರು ಗ್ರಾಮಾಂತರ ಆಯ್ತು. ಇನ್ನೊಂದ್ ಕಡೆ ಏನಾಯ್ತು, ಬೆಂಗಳೂರು ನಗರ ಜಿಲ್ಲೆ ಆಯ್ತು. ಇನ್ನೊಂದ್ ಕಡೆ ಏನಾಯ್ತು, ರಾಮನಗರ ಜಿಲ್ಲೆ ಆಯ್ತು. ಯಾಕೆ ಬೆಂಗಳೂರಿನ ಭಾಗ ಮಾಡೋ ಪರಿಸ್ಥಿತಿ ಇತ್ತು? ಇಡ್ಬೋದಾಯ್ತಲ್ಲ. 73rd, 74th amendment ಆಗು ಬಂತು. ನಾವೆಲ್ಲ ಜಿಲ್ಲಾ ಪಂಚಾಯತಿ ಮೆಂಬರ್ಸ್ ಇದ್ದು, ಇಡೀ ಬೆಂಗಳೂರು ಜಿಲ್ಲೆನೇ ಒಂದ್ ಜಿಲ್ಲಾ ಪಂಚಾಯತಿ ನಡೆಸ್ಬೋದಾಯ್ತಲ್ಲ. Why we divided into four? Bengaluru ನಗರ ಜಿಲ್ಲೆನೂ ಇದೆ, ಇದು ಗ್ರಾಮಾಂತರನೂ ಇದೆ, ರಾಮನಗರನೂ ಇದೆ. ಅದ್ ಹೆಂಗಾಯ್ತು ನಾವು? Because of the administration. It is only
ಅಂದ್ರೆ Bengaluru ಸುತ್ತಲೂ ಈ ಜಿಲ್ಲಾ ಪಂಚಾಯತ್ ಡಿವೈಡ್ ಮಾಡಿರೋ ಸರ್. ಯಾಕಂದ್ರೆ ಬೆಂಗಳೂರು ಕಾರ್ಪೊರೇಷನ್ ಸುತ್ತಲೂ ಇರೋದ್ರಿಂದ ಆಲ್ ಅರೌಂಡ್ ಜಿಲ್ಲಾ ಪಂಚಾಯತಿ ಮಾಡಿದ್ರೆ ಓಡಾಡೋದಕ್ಕೆ ಬೇರೆ ಬೇರೆ ಕಾರಣದಿಂದ ಡಿವೈಡ್ ಮಾಡಿದ್ವಿ. ನಿಮ್ ಕಾಲದಲ್ಲಿ 95ನೇ ಇಸ್ವಿನಲ್ಲಿ ಜಿಲ್ಲಾ ಪರಿಷತ್ ಏನಿತ್ತು, ಸಮೃದ್ಧವಾಗಿತ್ತು. ಸ್ಟಾಂಪ್ ಡ್ಯೂಟಿ ಎಲ್ಲ ನಿಮ್ಗೆ ಕೊಡ್ತಾ ಇದ್ರು. ಇವತ್ತು ಜಿಲ್ಲಾ ಪಂಚಾಯತಿ ಮೆಂಬರ್ 5 ಲಕ್ಷ ರೂಪಾಯಿ ಬರಲ್ಲ, ವರ್ಷಕ್ಕೂ 5 ಲಕ್ಷ ರೂಪಾಯಿ ಬರೋದಿಲ್ಲ. ಇನ್ನೊಂದು ಸಮಸ್ಯೆ ಏನಾಗ್ಬೋದು ಅಧ್ಯಕ್ಷರೇ, ಈಗ ಗ್ರೇಟರ್ ಬೆಂಗಳೂರು ಮಾಡ್ತಾರೆ. ಅದು ಆ ಗ್ರೇಟರ್ ಬೆಂಗಳೂರು ಕಮಿಟಿಗೆ ಬಿಟ್ಟವ್ರೆ. ಯಾವ್ದನ್ನ ಸೇರಿಸ್ಬೇಕು, ಯಾವ್ದನ್ನ ಸೇರಿಸಬಾರ್ದು ಅಂತಕ್ಕಂಥದ್ದು ಅವರ ವಿವೇಚನೆಗೆ ಬಿಟ್ಟವ್ರೆ ಅದರಲ್ಲಿ. ಈಗ ಅದರಲ್ಲಿ ಏನು ಅಂತಂದ್ರೆ, ಇಲ್ಲಿನ ಬೆಂಗಳೂರಿನ ಎಲ್ಲಾ ಮಂತ್ರಿಗಳು, ಉಸ್ತುವಾರಿ ಸಚಿವರು, ಅಧಿಕಾರಿಗಳು ಮತ್ತು ಎಲ್ಲ 28 ಜನ MLAಗಳು, MLCಗಳು ಯಾರು ಅಂತ ಹೇಳಿದ್ರೆ, ಇಲ್ಲಿ ಯಾರು ಗ್ರಾಜುಯೇಟು, ಟೀಚರ್ಸು ಮತ್ತೆ ಸ್ಥಳೀಯ ಸಂಸ್ಥೆಗಳಿಂದ ಗೆದ್ದಿರ್ತಾರಲ್ಲ ಅವ್ರನ್ನ. ನಾಮಿನೇಟೆಡ್ ಇಲ್ಲ, ನಾಮಿನೇಟೆಡ್ ಬರೋದಿಲ್ಲ ಇದರಲ್ಲಿ. ಆವಾಗಲೇ ಡಾಕ್ಟರ್ ಹೇಳಿದ್ರು, ಅದು ಕ್ಲಾರಿಫಿಕೇಶನ್.
ಓಕೆ.
ಈಗ ಭಾರತ ಸರ್ಕಾರ ಮತ್ತೆ ಡಿಲಿಮಿಟೇಷನ್ ಈಗ ಮಾಡ್ತಾರೆ, ಶುರುವಾಗ್ತದೆ. ಆ ಹೌದಣ್ಣ, ಹೌದು. ಅಲ್ಲ, ಈಗ ಭಾರತ ಸರ್ಕಾರ ಡಿಲಿಮಿಟೇಷನ್ ಮಾಡಬೇಕು ಅಂತೇಳಿ ಬಹಳ ದೊಡ್ಡ ಚರ್ಚೆ ನಡೀತಾ ಐತೆ. ಈಗ ನೀವು ಗ್ರೇಟರ್ ಬೆಂಗಳೂರು ಮಾಡ್ಬಿಡ್ತೀರಿ. ಈಗ ಅದರಲ್ಲಿ ಏನು ಅಂತಂದ್ರೆ ಒಂದು MLA ಕ್ಷೇತ್ರವನ್ನ ಇನ್ನೊಂದು ಕಾರ್ಪೊರೇಷನ್ಗೂ ಸೇರಿಸಬಾರ್ದು ಅನ್ನೋದು ನಮ್ಮ ಇರ್ತಕ್ಕಂಥದ್ದು. ನಾಳೆ 40 MLA ಆಗ್ತದೆ, ಒಂದು ಐದಾರು ಲೋಕಸಭಾ ಆಗ್ತವೆ, ಡೆಫಿನೆಟ್ ಆಗಿ ಆಗ್ತವೆ, ಜಾಸ್ತಿ ಆಗ್ತದೆ. ನೀವು ಗ್ರೇಟರ್ ಬೆಂಗಳೂರು ಮಾಡಿದ್ಮೇಲೆ ಮತ್ತೆ ನೆಕ್ಸ್ಟ್ ತಿರ್ಗಿ ಹೆಂಗ್ ಗ್ರೇಟರ್ ಬೆಂಗಳೂರು ತಿರ್ಗಾ ಡಿವೈಡ್ ಮಾಡ್ತೀರಿ ಒಂದೇ ವರ್ಷಕ್ಕೆ, ಇಲ್ಲ 4 ವರ್ಷಕ್ಕೆ ಹೆಂಗ್ ಮಾಡಕ್ ಆಗ್ತದೆ ಅದು? ಅದು ತಾವು ಗಮನದಲ್ಲಿ ಇಡ್ಬೇಕಾಗ್ತದೆ ಸರ್. ಅದು ನೀವು ಗ್ರೇಟರ್ ಬೆಂಗಳೂರು ಮಾಡ್ಬೇಕಾದ್ರೆ ಆ ಡಿಲಿಮಿಟೇಷನ್ ಆದ್ಮೇಲೆ ನೀವು ಮಾಡ್ಬೇಕಾಗ್ತದೆ ಏನಾದ್ರು ಮಾಡಿದ್ರೆ.
ಓಕೆ.
ಒಂದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು, ನಾವೇನು ಇಲ್ಲಿ ವಿರೋಧ ಪಕ್ಷ ಆಡಳಿತ ಪಕ್ಷ ಅಂತಲ್ಲ, ಮತ್ತು ನಾವೇನು ಶಾಶ್ವತವಾಗಿ ಇಲ್ಲಿ ಇರೋದಿಲ್ಲ. ಆದ್ರೆ ಬೆಂಗಳೂರು ಸ್ಯಾಂಟಿಟಿ ಏನಿದೆಯಲ್ಲ, ದಯವಿಟ್ಟು ಅದು ಬೇಡಣ. ಯಾಕೆ ಅಂತಂದ್ರೆ ನಿಮ್ಮ ಅವಧಿಯಲ್ಲಿ, DK Shivakumar ಅವರ ಅವಧಿಯಲ್ಲಿ ಬೆಂಗಳೂರು ವಿಭಜನೆ ಆಯ್ತು ಅನ್ನೋದು ಕೆಟ್ಟ ಹೆಸರು ನೀವು ತಗೊಂಬೇಡ್ರಿ. ಮುಂದಕ್ಕೆ ಯಾರು ಮಾಡ್ತಾರೋ ಮಾಡ್ಕೊಳ್ಳಿ. ಈಗ ಬೆಂಗಳೂರು ಒಂದನ್ನ ಇಟ್ಕೊಳ್ರಿ. ಅಡ್ಮಿನಿಸ್ಟ್ರೇಷನ್ ಹೆಂಗ್ ಪವರ್ಫುಲ್ ಮಾಡ್ತೀರಿ, ಏನ್ ಮಾಡ್ತೀರಿ, ನಮ್ಮ ಸಹಕಾರ ಇರ್ತದೆ ಅದು. ಇದು ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಕೂಡ ಇದು ಊರ್ಜಿತ ಆಗೋದಿಲ್ಲ. ಪ್ರಾಕ್ಟಿಕಲ್ ಪ್ರಾಬ್ಲಮ್ ನಾವು ಯೋಚನೆ ಮಾಡಿದಾಗ ಈ ಒಂದು 4, 5 ಏನ್ ಮಾಡ್ತೀವಿ, ಇದು ಯಾವುದೇ ಕಾರಣದಿಂದಾಗಲ ದೊಡ್ಡ ಗಲಾಟೆ ಕಾರಣ ಆಗ್ತದೆ, ಮತ್ತೆ ಭೇದ ಭಾವ ಶುರು ಆಗ್ತದೆ. ನಾವು MLAಗಳೇ 1 ರೂಪಾಯಿ ಗ್ರ್ಯಾಂಟ್ ನಾನು ಕೊಡೋದು ಇನ್ನೊಬ್ಬ ಕೊಡೋಲ್ಲ ನಾವು, ಯಾಕಂದ್ರೆ ನನ್ನ ಕ್ಷೇತ್ರ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ. ಒಬ್ಬ ಲೋಕಸಭಾ ಸದಸ್ಯರು ಕೂಡ ನೀವು ಗ್ರಾಂಟ್ ಕೇಳ್ತಾರೆ, ಯಾಕಂದ್ರೆ ಅವ್ರು ಗ್ರಾಂಟ್ ಕೊಡಲ್ಲ. ಆದ್ರೂ ಕೂಡ ನಮ್ ಜನ ಕೇಳೋದು ನೀನ್ ಏನ್ ಗ್ರಾಂಟ್ ತಂದೆ ಅಂತ ಹೇಳಿ. ನಾಳೆ ಆ ಕಾರ್ಪೊರೇಷನ್ ಏನ್ ಮಾಡ್ತೀವಿ, ಅಲ್ಲಿನ ಮೇಯರ್ಗೆ ಕಾರ್ಪೊರೇಟರ್ ಇಟ್ಕೊಂತಾರೆ ಪಕ್ಷಾತೀತವಾಗಿ, ಏನಪ್ಪ ಎಷ್ಟು ಗ್ರಾಂಟ್ ತಗೊಂಬಂದೆ ನೀನು, ಇಲ್ಲ ಸರ್ಕಾರದಿಂದ ಏನ್ ಕೊಡ್ತೀರಿ, ಕೊಡಲ್ಲ, ನಮ್ಮಲ್ಲಿ ದುಡ್ಡಿಲ್ಲ ಅಂತ ಹೇಳ್ತೀವಿ. ಈಗಲೇ ಇಲ್ವೇ ಅನುದಾನ ದುಡ್ಡಿಲ್ಲ ಅಂತ ಹೇಳಿ ನಾಳೆ ಅದೇ ಪರಿಸ್ಥಿತಿ ಆಗ್ತದೆ. ಅಧ್ಯಕ್ಷರೇ, ದಯವಿಟ್ಟು ತಾವೊಂದ್ಸರಿ ಇನ್ನೊಂದ್ಸರಿ ನೀವು ಪರ್ಯಾಲೋಚನೆ ಮಾಡ್ರಿ, ದಯವಿಟ್ಟು ಸೂಕ್ತವಾದಂತ ನಿರ್ದೇಶನ ಮಾಡ್ರಿ. ಇದು ಯಾವ್ದು ಆಡಳಿತ ಪಕ್ಷ ಹೇಳ್ತೋ ಮೆಜಾರಿಟಿ ಐತೆ ಮಾಡ್ತೀವಿ ಅನ್ನೋ ಪ್ರಶ್ನೆ ಅಲ್ಲ ಇದು.
ಓಕೆ.
ಇದು ಇಡೀ ಬೆಂಗಳೂರಿನ ಪ್ರಶ್ನೆ ಆಗಿದ್ರಿಂದ ದಯವಿಟ್ಟು ಇದಕ್ಕೆ ಬೆಂಗಳೂರನ್ನು ಒಡೆಯದೆ ಅಡ್ಮಿನಿಸ್ಟ್ರೇಷನ್ ಬಲ ಮಾಡೋದಕ್ಕೆ ನಮ್ ಬೆಂಬಲ ಇದೆ.
ಸೀನಿಯಾರಿಟಿ ಪ್ರಕಾರ. ಸತೀಶ್ ರೆಡ್ಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಏನು ಉಪಮುಖ್ಯಮಂತ್ರಿಗಳು ಈ ಒಂದು ಗ್ರೇಟರ್ ಬೆಂಗಳೂರು ಬಿಲ್ ಅನ್ನ ತಂದಿದ್ದಾರೆ. ಸ್ವಲ್ಪ ಸಾಧಕ ಬಾಧಕಗಳನ್ನ ನಾವು ಕೂಡ ಯೋಚನೆ ಮಾಡಬೇಕಾಗ್ತದೆ. ಬೆಂಗಳೂರಲ್ಲಿ ಈಗ ನಾವು ಒಂದು ರೋಡ್ ಏನಾದ್ರೂ ವೈಡನ್ ಮಾಡಬೇಕು ಅಂತ ಹೇಳಿದ್ರೆ ಕಳೆದ 15-20 ವರ್ಷದಲ್ಲಿ ಒಂದು ರೋಡ್ ವೈಡನ್ ಮಾಡಕ್ ಆಗ್ಲಿಲ್ಲ. ಟ್ರಾಫಿಕ್ ಸಮಸ್ಯೆಗಳು ಜಾಸ್ತಿ ಇದಾವೆ. ಬೆಂಗಳೂರು ಈಗಾಗಲೇ ನಮ್ದು 8 ಝೋನ್ ಇದೆ. 8 ಝೋನಲ್ಲೂ ಕೂಡ ನಮ್ಮಲ್ಲಿ ಕೃಷ್ಣಪ್ಪ ಅವ್ರದ್ದು ಮತ್ತೆ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಸೇರಿ ಒಂದು ಝೋನ್ ಇರುವಂತದ್ದು. ಇನ್ನು ಮಿಕ್ಕ ಎಲ್ಲ 26 ಕಾನ್ಸ್ಟಿಟ್ಯೂನ್ಸಿ ಸೇರಿ ಬೇರೆ ಬೇರೆ ಇನ್ನೂ 7 ಝೋನ್ಗಳು ಇದಾವೆ. ನಮ್ಮಲ್ಲಿ ಹೆಚ್ಚು ಹಣ ಬರ್ತದೆ, ಅಂದ್ರೆ IT BT ಇರೋದ್ರಿಂದ ಮತ್ತೆ ಹೆಚ್ಚು ಹೊರಗಡೆ ಡೆವಲಪ್ಮೆಂಟ್ ಆಗ್ತಾ ಇರೋದ್ರಿಂದ ನಮ್ಮಲ್ಲಿ ಹೆಚ್ಚು ಹಣ ಬರ್ತದೆ ಡೆವಲಪ್ಮೆಂಟ್ ಇದ್ರಿಂದ. ವಿಶ್ವನಾಥ್ ಅದನ್ನೇ ಕೋಟ್ ಮಾಡ್ತಾ ಇದ್ದಿದ್ದು, ಮಹದೇವಪುರ ಮತ್ತೆ ಈ ಭಾಗದಲ್ಲಿ ಏನಾದ್ರೂ ಕಾರ್ಪೊರೇಷನ್ ಆಗ್ಬಿಟ್ರೆ ಹೆಚ್ಚು ಶ್ರೀಮಂತ ಕಾರ್ಪೊರೇಷನ್ ಆಗ್ಬಿಡುತ್ತೆ ಅಂತ. ಅದ್ರ ಜೊತೆಗೆ ಈಗ ನಮಗೇನು BBMP ಅನುದಾನ ಬರ್ತಾ ಇದೆಯಾ ಅಂತ ಹೇಳಿದ್ರೆ, ಈಗೇನು ನಾವು 1000 ಕೋಟಿ ರೂಪಾಯಿ ಕಟ್ಟಿದ್ರು ಕೂಡ ನಮ್ಮ ಝೋನಿಂದ ನಮಗೊಂದು 100 ಕೋಟಿ ರೂಪಾಯಿ ಕೊಡೋದು ಕೂಡ ಇಲ್ಲ. ಇದು ನಮ್ಮ ಸ್ಥಿತಿ. ಅದಾದ್ಮೇಲೆ ಬೆಂಗಳೂರಿನ ಏನು ಟ್ಯಾಕ್ಸಸ್ ಮತ್ತೆ ಬೇರೆ ಬೇರೆ ವಿಧದಲ್ಲಿ ಹಣ ಬರ್ತದೆ, ಅದನ್ನ ಇಡೀ ಕರ್ನಾಟಕಕ್ಕೆ ಹಂಚ್ತೀವಿ. 224 MLAಗಳಿಗೂ ಬೆಂಗಳೂರಲ್ಲಿ ಮನೆ ಇರ್ತದೆ, ಮತ್ತೆ ಬೇರೆ ಬೇರೆ ಅಫಿಷಿಯಲ್ಸ್ಗೂ ಮನೆ ಇರ್ತದೆ. ಎಲ್ಲರಿಗೂ ಬೆಂಗಳೂರಲ್ಲೇ ಇರಬೇಕು, ಬೆಂಗಳೂರು ಎಲ್ಲರಿಗೂ ಬೇಕು. ಆದ್ರೆ ಬೆಂಗಳೂರು ವಿಷಯ ಬಂದಾಗ ಬೆಂಗಳೂರು ಮಾತಾಡ್ಲಿಕ್ಕೆ ನಾವೆಲ್ಲ ಯಾರಾದ್ರೂ ನಿಂತ್ಕೊಂಡಾಗ ನೀವು ಬೆಳಗಾಮಲ್ಲೂ ಅಡಚಣೆ ಆಗ್ತದೆ, ಮತ್ತೆ ಇಲ್ಲೂ ಕೂಡ ಅಡಚಣೆ ಆಗ್ತಾನೆ ಇರ್ತದೆ. ಅಧ್ಯಕ್ಷರೇ, ಹಸು ಹಾಲು ಕರೀತಾ ಇರ್ತದೆ, ಕೆಚ್ಚಲ್ನೇ ಕುಯ್ಕೊಂಡಾಗೆ ನೀವು ಬೆಂಗಳೂರನ್ನ ನೀವೇನಾದ್ರೂ ಮುಂದಿನ ದಿನಗಳಲ್ಲಿ ಇದೇ ರೀತಿ ಏನಾದ್ರು ಮುಂದುವರ್ಸಿದ್ರೆ ತುಂಬಾ ತೊಂದರೆ ಆಗ್ತದೆ. ಈಗಾಗಲೇ ಝೋನ್ 8 ಇದೆ. ಆ ಝೋನ್ 8 ಝೋನ್ಗಳಲ್ಲಿ ನಮ್ಮ ಹಣ ಏನು ಬರ್ತಾ ಇದೆ ಅದು ವಾಪಸ್ ಬರೋ ತರದ್ ಏನಾದ್ರೂ ಒಂದು ಆಲೋಚನೆಯನ್ನ ಕೂಡ ಈ ಬಿಲ್ಲಲ್ಲಿ ಮಾಡಿಲ್ಲ. ಕೊಡ್ಬೇಕಲ್ಲ, ಅಟ್ಲೀಸ್ಟ್ 1,000 ಕೋಟಿ ಕೊಟ್ರೆ ಒಂದ್ ವರ್ಷಕ್ಕೆ ಒಂದ್ 100 ಕೋಟಿ ಆದ್ರೂ ವಾಪಸ್ ಕೊಡ್ಬೇಕಲ್ಲ, 10% ಆದ್ರೂ ಕೊಡ್ಬೇಕಲ್ಲ, ಅದು ಇಲ್ಲ. ಮತ್ತೆ ಟ್ಯಾಕ್ಸಸ್ ಬೆಂಗಳೂರಲ್ಲಿ ಕಟ್ಸ್ಕೊತಾ ಇದ್ರಲ್ಲ, ಜನ ಕೇಳ್ತಾರ ಅವ್ರ ಮನೆಗಳ ಹತ್ರ ಹೋದಾಗ 10% 20% ಒಂದೇ ಸರಿ ರೈಸ್ ಮಾಡಿ ಟ್ಯಾಕ್ಸ್ಗಳು ಕಟ್ಸ್ಕೊತೀವಿ. ಮತ್ತೆ ಅವ್ರ ಬಿಲ್ಡಿಂಗ್ಗಳು ಈಗ ಪ್ಲಾನ್ ಇಲ್ಲದೆ ಕಟ್ಬಿಟ್ಟಿದ್ದಾರೆ, ಅವ್ರಿಗೆ ನಾವು ಒಂದು ಸೊಲ್ಯೂಷನ್ ಕೊಟ್ಟಿಲ್ಲ, ಗಾರ್ಬೇಜ್ಗೆ ಒಂದು ಸೊಲ್ಯೂಷನ್ ಕೊಟ್ಟಿಲ್ಲ. ನಾವು ಎಲ್ಲ ಎತ್ಕೊಂಡೋಗಿ ಕಸಗಳನ್ನ ಒಂದತ್ರ ಗುಡ್ಡೆ ಹಾಕುವಂತ ಕೆಲಸ ಮಾಡ್ತಾ ಇದೀವಿ. ಇದ್ರ ಬಗ್ಗೆ ಹೆಚ್ಚು ಗಮನವನ್ನ ಕೊಡಬೇಕು ಅಂತ ನಾವು ನಿಮಗೆ ಕೊಡುವಂತ ಸಜೆಷನ್. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ಪೆರಿಫರಲ್ ರೋಡ್ ಕಾರ್ಪೊರೇಷನ್ ಅಲ್ಲೇ ಹಾದು ಹೋಗುವಂತ ರಸ್ತೆ ಇದೆ, BDA 20 ವರ್ಷದಿಂದ ಮಾಡ್ಬೇಕು ಅಂತ ಅನ್ಕೊಂಡ್ವಿ, ಈಗಲೂ ಕೂಡ ಇನ್ನೂ ಪ್ರಾರಂಭ ಆಗಿಲ್ಲ. ಮತ್ತೆ ಅದು ಅವತ್ತು ಏನು BDA ಇಂದ ನೋಟಿಸ್ ಕೊಡ್ತಾರೆ ಅಂದ್ರೆ ನೋಟಿಸು ಕೊಟ್ಟಿಲ್ಲ. ಪೆರಿಫೆರಲ್ 1 ಆಗುತ್ತೆ ಅಂತ ನಾವು ಅನ್ಕೊಂಡಿದೀವಿ ಇವಾಗವರೆಗೂ. ಪೆರಿಫೆರಲ್ 2 ಅವ್ರಿಗೂ ಆಲ್ರೆಡಿ ಬಿಲ್ಡಿಂಗು ಅಪಾರ್ಟ್ಮೆಂಟ್ಗಳೆಲ್ಲ ಕಟ್ಬಿಟ್ಟಿದ್ದಾರೆ. 10,000 ಮನೆಗಳಿಗಿಂತ ಜಾಸ್ತಿ ಇದಾವೆ, ಅದು ಗೊಂದಲದಲ್ಲಿದ್ದಾವೆ. ಮತ್ತೆ ಇದ್ರ ಜೊತೆಗೆ ನಮಗೆ ಸ್ವಲ್ಪ ಸೇರ್ಸ್ಕೋಬೇಕು ಅಂತೇಳಿ ಹಿಂದೆನೂ ಕೂಡ ನಮ್ಮ ಸರ್ಕಾರ ಇದ್ದಾಗಲೂ ನಾವು ಒತ್ತಾಯ ಮಾಡಿದ್ವಿ. Sir, deputy CM sir, LCA electronic city, ನಾವು ಅವ್ರು 30 ವರ್ಷ ಅವರಿಗೆ, ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದೆ ಸರ್ 2003-4ರಲ್ಲಿ, ಆ ಕೃಷ್ಣಪ್ಪ ಅವರು ಆಗಿದ್ರು. ಆಗ ಅವ್ರಿಗೆ 70 ಪೈಸೆ ಇತ್ತು ಸರ್ ಟ್ಯಾಕ್ಸು, ಅವ್ರಿಗೆ 70 ಪೈಸೆ ಒಂದು ಸ್ಕ್ವೇರ್ ಫೀಟ್ಗೆ ಟ್ಯಾಕ್ಸ್ ಇತ್ತು. ಈಗಲೂ ಅಷ್ಟೇ ಸರ್, ಒಂದು 2 ರೂಪಾಯಿ ಇರ್ಬೋದು. ನಾವು BBMP ಎಷ್ಟು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದೀವಿ ಸರ್? ಸರ್ ಅವರೇ ರಸ್ತೆ ಹಾಕೊಂತಾರೆ, ಅವರೇ ರಸ್ತೆ ತಾರ ಹಾಕೋತಾರೆ. ಮತ್ತೆ ಎಲೆಕ್ಟ್ರಾನಿಕ್ ಸಿಟಿ ಒಳಗಡೆ ಮಾತ್ರನೇ, ಹೊರಗಡೆ ಒಂದು ಪಂಚಾಯತಿಗೂ ಕೂಡ ಡೆವಲಪ್ಮೆಂಟ್ ಮಾಡಕ್ ಬರಲ್ಲ ಸರ್. ಅರ್ಧ ಕಿಲೋಮೀಟರ್ ಸ್ವಲ್ಪ ಹಿಂದಕ್ಕೆ ಬಂದು ಒಂದು ರಸ್ತೆ ಮಾಡ್ರಿ ಅಂದ್ರೂ ಮಾಡಲ್ಲ. ಮತ್ತೆ ನಮ್ಮ ಟ್ರಾಫಿಕ್ ಪೊಲೀಸವ್ರನ್ನ ಕರ್ಕೊಂಡೋಗಿ ಆಚೆಯಿಂದ ಬರ್ತಾ ಇರೋಂಥ ಟ್ರಾಫಿಕ್ನೆಲ್ಲ LCAದಲ್ಲಿ ಒನ್ ವೇ ಮಾಡಿ ಅವ್ರಿಗೆ ಹೆಂಗ್ ಹೆಂಗ್ ಬೇಕೋ ಹಂಗ್ ಮಾಡಿ ಇಟ್ಬಿಟ್ಟಿದ್ದಾರೆ ಸರ್. ಎಷ್ಟು ಕಷ್ಟ ಆಗುತ್ತೆ ಅಂದ್ರೆ ವಿಲೇಜರ್ಸ್ ಹೊರಗಡೆ ಹೋಗೋದಕ್ಕೆ ಅಷ್ಟು ಕಷ್ಟ ಆಗ್ತಾ ಇದೆ. ದಯವಿಟ್ಟು ಸರ್, ನೀವು ಫಸ್ಟ್ ಏನಾದ್ರು ಸೇರಿಸ್ಬೇಕು ಬೆಂಗಳೂರಿಗೆ ಏನಾದ್ರು ಜಾಗ ಯಾವ್ದಾದ್ರು ಅಂದ್ರೆ ಎಲೆಕ್ಟ್ರಾನಿಕ್ ಸಿಟಿ ದಯವಿಟ್ಟು ಸೇರಿಸಿ. ನಮ್ಗೆ ಹಣನೂ ಬರ್ತದೆ, ಡೆವಲಪ್ಮೆಂಟ್ಗೆ ದುಡ್ಡು ಬರ್ತದೆ.
ಕ್ಷೇತ್ರ ನಂದು.
ಕೃಷ್ಣಣ್ಣ ಕ್ಷೇತ್ರನೇ ಮೊದಲು ಅದೆಲ್ಲ ಜಿಲ್ಲಾ ಪಂಚಾಯತಿ ನನಗೆ ಬರ್ತಾ ಇತ್ತು ಸರ್. ಈಗ ಅದೆಲ್ಲ ಕಾರ್ಪೊರೇಷನ್ ಆಗ್ಬಿಟ್ಟಿದೆ. ಸ್ವಲ್ಪ ಅರ್ಧ ಕಾರ್ಪೊರೇಷನ್ ಆಗಿದೆ, ಇನ್ನು ಅರ್ಧ ಹಾಗೆ ಉಳ್ಕೊಂಡಿದೆ.
ಜಮೀನು
ಎಲೆಕ್ಟ್ರಾನಿಕ್ ಸಿಟಿ ಅಸೋಸಿಯೇಷನ್ ಅವರು ನಮಗೆ ಒಂದು ಕಾರ್ಪೊರೇಷನ್ ಅಲ್ಲಿ ಬರೋಷ್ಟು ಹಣ ಬರ್ತದೆ ಸರ್, ಸರಿಯಾಗಿ ಟ್ಯಾಕ್ಸ್ ಹಾಕಿದ್ರೆ ತಾವು. ಮತ್ತೆ ಫ್ಲೈಓವರ್ ಬಗ್ಗೆ, ಟನಲ್ ರೋಡ್ ಬಗ್ಗೆ ತಾವು ಹೇಳಿದಿರ. ನಮ್ಗಂತೂ ಬೆಂಗಳೂರಲ್ಲಿ ಟನಲ್ ರೋಡ್, ಫ್ಲೈಓವರ್ ಮಾಡಿದ್ರೆ ಖುಷಿ ಪಡುವಂತ ಜನನೇ ನಾವು. ಆದ್ರೆ ಇವೆಲ್ಲ ಆಗ್ತದ ಇನ್ ಟೈಮ್ಗೆ? ತಾವು ಪ್ರಸ್ತಾಪ ಮಾಡಿದ್ರೆ, ಹಿಂದೆ ಮಾಡಿರ್ಲಿಲ್ಲ, ಈಗ ತಾವು ಪ್ರಸ್ತಾಪ ಮಾಡಿದ್ರ ಬಜೆಟ್ ಅಲ್ಲಿ ಆದಷ್ಟು ಬೇಗ ಮಾಡಿ. ನಮ್ಮ ಸರ್ಕಾರದ ನಿಲುವು, ನಮ್ಮ ಹಿಂದಿನ ಸರ್ಕಾರನೂ ಇತ್ತು, ಆಗ್ಲೂ ಕೂಡ ಅದಕ್ಕಿಂತ ಮುಂಚೆ ಬಂದ ಸರ್ಕಾರ ಇದನ್ನ ಸ್ವಲ್ಪ ಪ್ರಯತ್ನ ಮಾಡಕ್ ಹೋಗಿತ್ತು, ಅಂದ್ರೆ ವಿಭಜನೆ ಮಾಡ್ಬೇಕು ಅಂತ. ಆಗ 80 ಸೀಟ್ ಬಂದ್ಬಿಟ್ಟಿತ್ತು ಸರ್ ಕಾಂಗ್ರೆಸ್. ನೀವು ಬೇರೆ ಮುಂದೆ ಮುಖ್ಯಮಂತ್ರಿ ಆಗ್ಬೇಕು ಅನ್ಕೊಂಡಿದ್ರೆ ಯಾಕೆ ಸರ್ ನಿಮ್ಗೆ? ನೀವು ಮುಖ್ಯಮಂತ್ರಿ ಆಗುರಂತ ಬಿಡಿ ಇದನ್ನ. ಅಯ್ಯೋ, ವಿಶ್ವನಾಥ್ ಹೇಳ್ದಂಗೆ ಇನ್ನು ಇದೆಲ್ಲ ಕಂಪ್ಲೀಟ್ ಡಿವೈಡ್ ಆಗಿ ಇಡೀ ಕರ್ನಾಟಕ ಮತ್ತೆ ಎಂಪಿಗಳು ಎಲ್ಲ ಡಿವೈಡ್ ಆಗಿ ಬಂದ್ಮೇಲೆ ಒಂದೇ ಸರಿ ಅವಾಗ ಮಾಡ್ಬೇಕಾ ಅನ್ನೋದನ್ನೆಲ್ಲ ಸ್ವಲ್ಪ ಆಲೋಚನೆ ಮಾಡಿ. ನಿಮ್ಮ ಒಳ್ಳೇದಕ್ಕೆ ಸರ್ ನಾವೆಲ್ಲ ಹೇಳೋವಂಥದ್ದು. ಯಾಕಂದ್ರೆ ಬೆಂಗಳೂರು ನಮ್ಮೆಲ್ಲರದ್ದು. ನೀವ್ ಹೇಳ್ತಾ ಇರ್ತೀರ ಎಲ್ಲ, ನಾವು ಹೊರಗಡೆಯಿಂದ ಬಂದಿದೀವಿ ಅಂತ. ನೀವು ನಮ್ಮವರೇ ಅಂತಾನೆ ನಾವು ತಿಳ್ಕೊಂಡ್ರೆ ಸರ್.
ನಾನ್ ಬೆಂಗಳೂರು ಜಿಲ್ಲೆಯವನು.
ಅಲ್ಲ ಅಲ್ಲ ಸರ್, ನೀವು
ಅಲ್ಲಲ್ಲ, ನಾನ್ ಬೆಂಗಳೂರು, ನಾನ್ ಹೊರಗಡೆಯಿಂದ ಬಂದವನು, ನಾನ್
ಅಲ್ಲ, ನೀವು ಬೆಂಗಳೂರವರೇ ನಮ್ಮವರೇ ಅಂತಾನೆ
ಇಲ್ಲ,
ಬೆಂಗಳೂರು ಜಿಲ್ಲೆಯವನು.
ನಾವು ತಿಳ್ಕೊಂಡ್ರೆ ಸರ್.
ಸಾಹೇಬ್ರು ಸುಂಕದಕಟ್ಟೆಯಲ್ಲಿ ಇದೆ.
ಎಲ್ಲ ಹೊರಗಡೆ ಬಂದವ್ರು ಬೇರೆ.
ಹೊರಗಡೆ ಅಂದ್ರೆ ನೀವೇನ್ ಬೇರೆ ಸ್ಟೇಟ್ ಇಂದ ಅಂತ ಹೇಳಿದ್ವ ಸರ್?
ನಾನ್ ಬೆಂಗಳೂರು ಜಿಲ್ಲೆಯವನೇ, ಬೆಂಗಳೂರು ಜಿಲ್ಲೆಯವನೇ ನಾನು.
ಸಂತೋಷ ಸರ್, ನಿಮ್ ಬೆಂಗಳೂರ್ ಮೇಲೆ ಪ್ರೀತಿ ಇದೆ ಅಂತ ತುಂಬಾ ಚೆನ್ನಾಗಿ ಗೊತ್ತಿದೆ ಸರ್ ನಮ್ಗೆ
ಒಟ್ಟು ಬೆಂಗಳೂರು ಜಿಲ್ಲೆಯಲ್ಲೇ.
ಸರ್. ಅದು ಬಿಟ್ಟು
ಅದನ್ನ ರಾಮನಗರ ಅಂತ ಆಗಿದೆ ಅಷ್ಟೇ, ಹೆಸರು ರಾಮನಗರ ಆಗಿದೆ. ಇದು ಬೆಂಗಳೂರು ಜಿಲ್ಲೆ, ಇನ್ಕ್ಲೂಡಿಂಗ್ ಸಿಟಿ ಒಳಗಡೆ ಇರೋದು ಬೆಂಗಳೂರು ಜಿಲ್ಲೆ.
ಆಮೇಲೆ ಮೆಟ್ರೋದು
ಹೌದೌದು, it is Bengaluru only. ಅದನ್ನ ಬೆಂಗಳೂರು ಸಿಟಿ ಅಂತ ಮಾಡಿದ್ರಿ, ಅದನ್ನ ರೂರಲ್ ಅಂತ ಆಯ್ತು, ಅರ್ಬನ್ ಡಿಸ್ಟಿಕ್ ಅಂತ ಆಯ್ತು, ಬೆಂಗಳೂರು ರೂರಲ್ ಅಂತ ಆಯ್ತು, ರಾಮನಗರ ಆಯ್ತು.
ಸರ್.
ಬರ್ತಾ ಬರ್ತಾ ನಮ್ ತರ
ಈಗ ನಾನ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದ್ದಾಗ ಫುಲ್ಲು ಈ ಆ ಕಡೆ ಹೆಬ್ಬಾಳು, ಈ ಕಡೆ ಬನಶಂಕರಿ, ಈ ಕಡೆ KR Puram entrance, ಈ ಕಡೆ ಇದಿತ್ತು. ಬಿಟ್ರೆ ಮಿಕ್ಕಿದೆಲ್ಲ ಇನ್ಕ್ಲೂಡಿಂಗ್ ಪೀಣ್ಯ ಎಲ್ಲ ನನಗೆ ಇತ್ತು.
ನೀವು ನಮ್ಮನೆ ಬಿಡಿ ಸರ್, ಕುಂಭಮೇಳಕ್ಕೆ ಬರೋ ಕಳ್ಸಿದ್ದೀರಾ
ಉತ್ರಳ್ಳಿ ಹಾಗೆಲ್ಲ ನಮ್ದು ಸುಮಾರು 15 ಲಕ್ಷ ವೋಟರ್ಸ್ ಇತ್ತಲ್ಲ
ಸೋಮಶೇಖರ್ ಏರಿಯಾ ಎಲ್ಲ ಕಂಪ್ಲೀಟ್ ಇತ್ತು, ಮುನಿರತ್ನ ಏರಿಯಾ ಎಲ್ಲ ನಮ್ಮ ಇದಕ್ಕೆ ಇತ್ತು. ನಾನು ಯೂನಿಯನ್ ಮಿನಿಸ್ಟರ್ ಆಗಿದ್ದೆ.
ಉತ್ರಳ್ಳಿಗೆ ಇತ್ತಲ್ಲ ಸರ್, ಆಗ ಉತ್ರಳ್ಳಿನೂ ಇತ್ತು
ಸರ್. ನಮ್ಮೂರೇ ನೀವು ಕುಂಭಮೇಳಕ್ಕೆ ಹೋಗಿದ್ದೀರಾ, ಪೂಜೆ ಮಾಡಿದ್ದೀರಾ, ಹಿಂದುತ್ವ ಮಾಡಿದ್ದೀರಾ, ನಮ್ಮೂರೇ ಅಂತ ಅನ್ಕೊಂಡಿದ್ದೀವಿ ನಾವು.
ಸರ್. ಆಮೇಲೆ ಡಬಲ್ ಡೆಕ್ಕರ್ ಫ್ಲೈಓವರ್ ಬಗ್ಗೆ ಹಿಂದೆನೂ ಕೂಡ ತಮ್ಗೆಲ್ಲ ನಾವು ಸಜೆಷನ್ ಮಾಡಿದ್ವಿ ಸರ್. ಕಾರ್ಪೊರೇಷನ್ ಏರಿಯಾದಲ್ಲಿ ಏನು ನಮ್ಮ ಔಟರ್ ರಿಂಗ್ ರೋಡ್ ಇದೆ, ದಯವಿಟ್ಟು ಮೆಟ್ರೋ ರೋಡಿಗೆ ಇನ್ ಸ್ವಲ್ಪ ಸರಿಯಾಗಿ ಮಾತಾಡಿ ಸರ್. ಎಲ್ಲೆಲ್ಲಿ ಫ್ಲೈಓವರ್ಸ್ ಇನ್ನು ಸ್ವಲ್ಪ ಪೆಂಡಿಂಗ್ ಇದೆ ಅಲ್ಲಿ ಡಬಲ್ ಡೆಕ್ಕರ್ ಹಾಕ್ಲಿ ಸರ್. ಇಲ್ಲ ಅಂದ್ರೆ ನಮ್ಗೆ ತುಂಬಾ ಸಮಸ್ಯೆ, ಲ್ಯಾಂಡ್ ಅಕ್ವಿಸೇಷನ್ ಇವೆಲ್ಲ. ಯಾಕಂದ್ರೆ ಮೆಟ್ರೋಗೆ 1:3 ನಾವು ದುಡ್ಡು ಕೊಡ್ತೀವಿ ಮಾರ್ಕೆಟ್ ರೇಟು.
BBMP ಏನಾದ್ರು TDR ಗೆ ಬೆಲೆ ಅಂತೂ ಇಲ್ಲ ಸರ್, ತಮಗೂ ಕೂಡ ಗೊತ್ತಿದೆ. TDR bank ಮಾಡ್ತೀವಿ ಅಂದ್ವಿ, TDR ಯಾರಾದ್ರೂ ತಗೊಂಡೋಗಿ ತೋರ್ಸಿದ್ರೆ ಬೈದು ವಾಪಸ್ ಕಳಿಸ್ತಾರೆ. ನಮ್ಗೆ ಯಾವ ರೋಡು ಅಗಲೀಕರಣ ಆಗಕ್ಕಾಗ್ಲಿಲ್ಲ. ಮತ್ತೆ ಈ ಬಿಸ್ನೆಸ್ ಕಾರಿಡಾರ್ ಸರ್, ಆಗ್ಲೇ ನಿಮ್ಗೆ ಹೇಳ್ತಾ ಇದ್ದೆ, ನೀವು ಆ ಕಡೆ ಇದ್ರೆ ಪೆರಿಫರಲ್ ರೋಡ್ 1 ಅಂತ ಮಾಡಿದ್ದೀರಲ್ಲ ಸರ್, ಈಗ 2ನ ನೀವು ಮಾಡ್ಬೇಕು ಅಂತ ಈಗ ಮಾಡಲ್ಲ ಅಂತ ಹೇಳಿದ್ರೆ ಈಗ ಮತ್ತೆ ಮಾಡ್ಬೇಕು ಅಂತ ಮುಂದಕ್ಕೆ ಹೊರಟಿದ್ದೀರಾ. ಅಲ್ಲಿ ಎಲ್ಲ ಬಿಲ್ಡಿಂಗ್ಸ್ ಆಗ್ಬಿಟ್ಟಿದೆ ಸರ್, ಕಂಪ್ಲೀಟ್ ಅಪಾರ್ಟ್ಮೆಂಟ್ಸ್ ಒಂದು 10,000 ಮನೆಗಳಾಗ್ಬಿಟ್ಟಿದೆ. ಸರಿಯಾಗಿ ನೋಡಿ ಸರ್, ಪಾಪ ರೈತರು ಕೂಡ ತುಂಬಾ ಜನ ಅಲ್ಲಿ ನೀವು ಅಪ್ರೂವಲ್ ಕೊಡಲ್ಲ BDA ಇಂದ, ಮತ್ತೆ ಏನಕ್ಕೂ ಕೊಡೋದಿಲ್ಲ ಸರ್. ಹಾಗೆ ಇದೆ, ಒಂದು 20 ವರ್ಷದಿಂದ ಹಾಗೆ ಇದೆ ಸರ್. ಇಲ್ಲ ನೀವು ಮಾಡ್ತೀವಿ ಅಂದ್ರೆ ರೋಡ್ ಮಾಡ್ಬಿಡಿ, ಇನ್ನೊಂದು 10 ವರ್ಷ ಆದ್ಮೇಲೆ ನೀವು ಲ್ಯಾಂಡ್ ವ್ಯಾಲ್ಯೂ ಅದೆಲ್ಲ ತುಂಬಾ ಸಮಸ್ಯೆ ಆಗ್ತದೆ ಸರ್. ಆ ಪೆರಿಫೆರಲ್ ರೋಡ್ ಬಗ್ಗೆ, ಬಿಸ್ನೆಸ್ ಕಾರಿಡಾರ್ ಬಗ್ಗೆ ಸ್ವಲ್ಪ ಒಂದು ತೀರ್ಮಾನ ತಗೊಳ್ಳಿ ಸರ್.
ನೀವು ಇವ್ರ ನಮ್ಮ
ಕೃಷ್ಣಪ್ಪ
ಕೃಷ್ಣಪ್ಪನವ್ರ ಕ್ಷೇತ್ರದ ವಿಚಾರ ಮಾಡಿ ನನಗೂ ಗೊತ್ತಿದೆ.
ಹೌದು ಸರ್.
ಇಲ್ಲ ಇಲ್ಲ, ಪೆರಿಫರಲ್ 2.
ಹೌದು ಸರ್.
ಹೌದು ಸರ್. ಅಲ್ಲ ಅಲ್ಲ, ಹೊಸೂರು ರೋಡಿಂದ
ಸರ್, ವಿಶ್ವನಾಥ್ ಅವ್ರು ಸ್ಟಾರ್ಟ್ ಆಗಿ ನಮ್ದಕ್ಕೆ ಎಂಡ್ ಆಗತ್ತೆ ಸರ್.
ಅವರು ಸರಿ, ಏನಾಗಿದೆ ಎಲೆಕ್ಟ್ರಾನಿಕ್ ಸಿಟಿಯಿಂದ ಬನ್ನೇರುಘಟ್ಟ ರೋಡ್ ವರೆಗೂ ಮೊದಲ ನೋಟಿಫಿಕೇಶನ್ ಆಗಿದೆ.
ಮಾಚೋಳ್ಳಿವರೆಗೂ ನಮ್ದೇ 18 ಕಿಲೋಮೀಟರ್. ಹೌದೌದು.
ನೋಟಿಫಿಕೇಶನ್ ಆಗಿ ಅದನ್ನ ರೋಡ್ ಮಾಡ್ಬೇಕಾಯ್ತು, ರೋಡ್ ಮಾಡ್ಲಿಲ್ಲ. ಇಲ್ಲ ಗೌರ್ಮೆಂಟ್ ಇಂದ ನಮ್ಗೆ ಇದನ್ನ BDA ಇಂದ ಇದನ್ನ ಡಿಲೀಟ್ ಮಾಡ್ಬೇಕು ಅಂತ ಬರ್ತಾರೆ. ಯಾರನ್ನು ಅದನ್ನ ಡಿಲೀಟ್ ಮಾಡಕ್ಕೆ, ಡಿನೋಟಿಫೈ ಮಾಡಕ್ಕೆ ಡಿಸಿಷನ್ ತಗೊಳ್ಳ. ಇಲ್ಲ ಅವ್ರಿಗೆ ಡಿಲೀಟ್ ಮಾಡ್ಬಿಟ್ಟು ಪ್ಲಾನ್ ಮಾಡ್ಕೊಳ್ಳಿ ಅಂತ ಬಿಡ್ಬೇಕಾಯ್ತು. ಕಂಪ್ಲೀಟ್ ಸ್ಟ್ರೆಚ್ ಹಂಗೆ ಬಿಟ್ಟವ್ರೆ. ನಾನಂತೂ ಡಿಲೀಷನ್ ಮಾಡಕ್ ಹೋಗಲ್ಲ. ಈ ಡಿಲೀಟ್ ಡಿನೋಟಿಫೈ ಮಾಡ್ಬಿಟ್ಟು ನನ್ಗೂನು ಈ ಪ್ರಾಬ್ಲಮ್ ಎಲ್ಲ ತಗಲಾಕೊಳಕ್ ಆಗ್ತದೆ. ಸೊ ಅಲ್ಟಿಮೇಟ್ಲಿ ಡಿಸಿಷನ್ ತಗೊಂಡೆ, ಏನೋ ಒಂದ್ ಮಾಡಿ ಅಟ್ಲೀಸ್ಟ್ ಒಂದು ಅವ್ರಿಗೆ ಏನೋ ಒಂದು ಕಾಂಪನ್ಸೇಷನ್ ಗಿಂಪನ್ಸೇಷನ್ ಪಕ್ಕದಲ್ಲಿ ಒಂದು ತಗೊಂಡು ಅದಕ್ಕೆ ಎನ್ಹಾನ್ಸ್ ಕಾಂಪನ್ಸೇಷನ್ಗೋ ಏನಾರು ಒಂದು ಮಾಡೋಣ ಅಂತೇಳಿ. ಯಾಕೆಂದ್ರೆ you can't delete, ನೀವು ಡಿಲೀಟ್ ಮಾಡ್ಬೇಕಾಯ್ತು,
ಅಲ್ಲ ಅಲ್ಲ ಸರ್, ಈಗ ಸರ್ ಪ್ರಾಬ್ಲಮ್ ಏನಿದೆ ಅಂದ್ರೆ, ಅಣ್ಣ ಒಂದ್ ನಿಮಿಷ, ಒಂದ್ 10,000 ಮನೆಗಳು ಅಪಾರ್ಟ್ಮೆಂಟ್ಗಳು ಕಟ್ಬಿಟ್ಟಿದ್ದೀರಾ ಸರ್, ಅದಕ್ಕೆ ಏನ್ ಕೊಡ್ತೀರಾ ಸರ್ ದುಡ್ಡು?
ಒಂದ್ ನಿಮಿಷ, ಸರ್, ಅಣ್ಣ ಒಂದ್ ನಿಮಿಷ, ಒಂದ್ ನಿಮಿಷ ಇರು ಸತೀಶ್, ಸತೀಶ್ ಒಂದ್ ನಿಮಿಷ, ಸತೀಶ್ ಒಂದ್ ನಿಮಿಷ.
ಬಿಟ್ಟೆ ಮಾಡ್ಬೇಕು.
ಮತ್ತೆ ಇದು ಹೊಸ ಲೈನೇ ಮಾಡ್ಬೇಕು ಸರ್.
ಸರ್, ಪೆರಿಫೆರಲ್ ರೋಡ್ ಬಗ್ಗೆ 2 ನಿಮಿಷ ಮಾತಾಡ್ತೀನಿ ಅಧ್ಯಕ್ಷರೇ.
ಅಣ್ಣ ಅಣ್ಣ ನೀನ್ ಮಾತಾಡೋಗ ಮುಗಿಸ್ಕೊ, ನೀನ್
ಅದು ಮುಗಿಲಿ.
ನಾಳೆ ಮತ್ತೆ ಗ್ರೇಟರ್ ಬೆಂಗಳೂರು ಮಾತಾಡ್ತೀನಿ.
ಮಾತಾಡೋಗ ಮಾತಾಡೋ. ಅದೇ ಇದು ಗ್ರೇಟರ್ ಬೆಂಗಳೂರಲ್ಲೇ ತಾನೇ ಬರ್ತದೆ ರಸ್ತೆಗಳು ಎಲ್ಲ ಗ್ರೇಟರ್ ಬೆಂಗಳೂರು. ಇನ್ ಯಾವಾಗ ಮಾತಾಡ್ತೀಯಪ್ಪ ಸಾಹೇಬ್ರ ಜೊತೆ? ಅದೇ ಈಗ ಸರ್ ನಮ್ ಪಾರ್ಟಿ ಡಿಸಿಷನ್ ತಮ್ಗೆಲ್ಲ ಕೂಡ ಗೊತ್ತಿದೆ. ನಮ್ ಪಾರ್ಟಿ ಡಿಸಿಷನ್ ಬೆಂಗಳೂರನ್ನ ಹೊಡಿಬಾರ್ದು ಅಂತ ನಮ್ ಡಿಸಿಷನ್ ಇದೆ ಸರ್. ಆದ್ರೆ ತಾವು ಏನಾದ್ರೂ ಈಗಲೇ ಇದನ್ನ ಅರ್ಜೆಂಟ್ ಏನ ಮಾಡಕ್ ಹೋದ್ರೆ ಸ್ವಲ್ಪ ಒಂದಷ್ಟು ಸಮಸ್ಯೆಗಳಾಗ್ಬೋದು, ಆಲೋಚನೆ ಮಾಡಿ ಸರ್ ತಾವು ಕೂಡ. ಮತ್ತೆ ಈ ಬೇರೆ ಸ್ವಲ್ಪ ಹಣನು ನೀವು ಹಿಂದೆ ಮೀಟಿಂಗ್ ಕರೆದಾಗ ನಾವೆಲ್ಲ ಬಂದಿದ್ವಿ, ಆಗ್ಲಿಂದ ಇವತ್ತವರೆಗೂ ಏನು ಬಿಡುಗಡೆ ಆಗಿಲ್ಲ ನಮ್ BBMP sir.
ಅಲ್ಲಪ್ಪ, ನನ್ನ ಗ್ರಾಂಟು ಡಿಸ್ಟ್ರಿಕ್ಟ್ ಕೋಟ ನೀವು ಕೊಟ್ಟದ ಗ್ರಾಂಟ್ ನ ನಾನು ನಮ್ಮವರು ಭಾಗ ಮಾಡಿದ್ರೆ ಎಲ್ಲರಿಗೂ ಈಕ್ವಲ್ ಆಗಿ 10 ಕೋಟಿ
ಸರ್ ಕೊಟ್ಟಿದ್ದೀರಾ, ಅದು ಒಂದೊಂದು 10-10 ಕೋಟಿ ಕೊಟ್ಟಿದ್ದೀರಿ.
ಇದ್ದಿದ್ದ ನನ್ನ ಪ್ಲಾಸ್ ದುಡ್ಡು
ಕಡಿಮೆ ಅಂತ ಬರೀ 10 ಕೋಟಿಗ ನಿಮ್ದು.
ಇದ್ದಿದ್ದಷ್ಟು ದುಡ್ಡನ್ನು ಹಂಚಿದ್ದೀನಿ ನಾನು.
ಅದಲ್ಲ, ಈಗ ಮೊನ್ನೆ ಬಡ್ಜೆಟ್ ಅಲ್ಲಿ ಮಾಡಿದಾಳೆ ಎಷ್ಟೆಷ್ಟು ನಮ್ಗೆ ಅಂತ ಹೇಳಿ ಬಡ್ಜೆಟ್ ಈ ಸೆಷನ್
8,000 ಕೋಟಿ
ಅದೇ ಸರ್, ಈಗೇನೋ ಜಾಸ್ತಿ ಇಟ್ಟಿದ್ದೀರಾ, ಸ್ವಲ್ಪ ದಯವಿಟ್ಟು ಕೊಡ್ಸಿ. ಆಮೇಲೆ ಸರ್, ಈಗ ತಮ್ಮ ಆಲೋಚನೆಗಳು ಮತ್ತೆ ಬೇರೆ ಬೇರೆ ವಿಷಯಗಳು ತುಂಬಾ ತಾವೇನು ಚರ್ಚೆ ಮಾಡಿದೀರಾ, ತುಂಬಾ ಒಳ್ಳೆ ಆಲೋಚನೆ ಮಾಡಿದೀರಾ ಸರ್. ಅದನ್ನ ಹಾಗೆ ಇಂಪ್ಲಿಮೆಂಟ್ ಮಾಡ್ಬೋದಲ್ಲ ಸರ್? ಒಂದ್ ಸ್ವಲ್ಪ ಬೇರೆ ಡಿಲಿಮಿಟೇಷನ್ ನೋಡ್ಕೊಂಡು ಆಲೋಚನೆ ಮಾಡಿ ಮಾಡಿ ಸರ್. ಯಾಕಂದ್ರೆ ಡಿಲಿಮಿಟೇಷನ್ ಏನಾದ್ರು ಆಗ್ಬಿಟ್ರೆ MLA ಕಾನ್ಸ್ಟಿಟ್ಯೂನ್ಸಿಗಳೆಲ್ಲ ಮತ್ತೆ ಮತ್ತೆ ಡಿವೈಡ್ ಆಗ್ಬೋದು. ಅದೊಂದು ಸ್ವಲ್ಪ ಯೋಚನೆ ಮಾಡಿ ತೀರ್ಮಾನ ಮಾಡಿ ಸರ್.
ಗುರು ಅವ್ರು ಮಾತಾಡೋದು ತಿರ್ಗಾ ಡೀಟೇಲ್ ಎತ್ಕೋಸ್ತಾರೆ.
ಒಂದ್ ನಿಮಿಷ.
ಲೈನಾಗಿ ನೀವೇ ಬರ್ತಾ ಇದ್ದೀರಿ, ನಾನು ಮತ್ತೆ ಅಣ್ಣ, ನೀವು ಒಬ್ಬರಾದ್ಮೇಲೆ ಒಬ್ಬರು ನೀವೇ ಬರ್ತಾ ಇದ್ದೀರಿ, ನಮಗ್ ಸ್ವಲ್ಪ ಅವಕಾಶ ಕೊಡಿ.
ಒಂದ್ ನಿಮಿಷ ಮುಂದೆ.
ನಾವು ಆವಾಗಲಿಂದ ನೀವೇ ಬರ್ತಾ ಇದ್ದೀರಿ ಲೈನಾಗಿ. ಮಾನ್ಯ ಸಭಾಧ್ಯಕ್ಷರೇ, ಗ್ರೇಟರ್ ಬೆಂಗಳೂರು ಬಿಲ್ ತಂದಿರೋಂಥವ್ರು ನಮ್ಮ ಬೆಂಗಳೂರು ಉಸ್ತುವಾರಿ ಸಚಿವರೇ ಒಂದು ಗ್ರೇಟ್. ಯಾಕೆಂದ್ರೆ ಈ ಗ್ರೇಟ್ ಅನ್ನೋದು ನಾನು ಕೇಳಿರೋದು ಎರಡೇ ಸಭಾಧ್ಯಕ್ಷರೇ, ಗ್ರೇಟ್ ಬ್ರಿಟನ್ನು, ಗ್ರೇಟ್ ಅಲೆಕ್ಸಾಂಡರ್ ಅಂತ. ಅಂಥದ್ರಲ್ಲಿ ಇನ್ನೊಂದು ಗ್ರೇಟ್ ಅಂತ ಕೇಳ್ತಾ ಇದ್ರೆ ಗ್ರೇಟ್ DK Shivakumar ಅವರು ಇವತ್ತು ಗ್ರೇಟರ್ ಬೆಂಗಳೂರು ಬಿಲ್ ತಂದಿದ್ದಾರೆ. ಬಹಳ ಸಂತೋಷ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಬೆಂಗಳೂರಿನ ಬಹಳ ಹತ್ತಿರದಲ್ಲಿ ನೋಡಿರೋರು ಯಾರಾದ್ರೂ ಇದ್ರೆ ಅದರಲ್ಲಿ DK Shivakumar ಅವರು ಒಬ್ರು ಆಗ್ತಾರೆ. ಬೆಂಗಳೂರಿನಲ್ಲಿ ಬಹುಶಃ ಅವರು ಓಡಾಡುವಾಗ ಎಲ್ಲೂ ಸಹ ಒನ್ ವೇ ರೋಡ್ ಇರಲಿಲ್ಲ, ಎಲ್ಲ ಟೂ ವೇನೇ ಇದ್ದಿದ್ದು. ಯಾಕಂದ್ರೆ ನಾನು ಹತ್ತಿರದಿಂದ ನೋಡಿರೋನು, ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಈ ಟೂ ವೇ ರೋಡ್ ಇದ್ಮೇಲೆ ನಿಧಾನ ಹಂತ ಹಂತವಾಗಿ ಮೇಕ್ರಿ ಸರ್ಕಲ್ ಇರಲಿಲ್ಲ ನಮಗೆ. 1986 ಸಾರ್ಕ್ ಸಮ್ಮೇಳನ ಆದಾಗ ಬೆಂಗಳೂರು ಎಲ್ಲರ ಕಣ್ಗೂ ಬಿದ್ದಿದ್ದು, ಅಲ್ಲಿವರೆಗೂ ಬೆಂಗಳೂರು ಯಾರಿಗೂ ಬಿದ್ದಿರಲಿಲ್ಲ. ಅದಾದ್ಮೇಲೆ ವಿಶ್ವಸುಂದರಿ ಸ್ಪರ್ಧೆ ನಡೀತು, ಆವಾಗ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಬಿತ್ತು. ಅದಾದ್ಮೇಲೆ 2001 IT BT ಬಂತು, ಇಡೀ ಪ್ರಪಂಚ ನೋಡಂಗಾಯ್ತು. ಒಟ್ಟು ಬೆಂಗಳೂರು ನಡ್ಕೊಂಡ್ ಬರ್ತಾ ಇರೋದು. ಇಂಥ ಒಂದು ಬೆಂಗಳೂರನ್ನ ಇವತ್ತು ಗ್ರೇಟರ್ ಬೆಂಗಳೂರು ಅಂತ ತಂದಿದ್ದಾರೆ. ಇರ್ಲಿ, ಹಂತ ಹಂತವಾಗಿ ಏನೋ ಮಾಡ್ತಾ ಇದ್ದಾರೆ, ಅವ್ರೇನೋ ಒಂದು ಬೆಂಗಳೂರು ಕೊಡುಗೆ ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ. ಅದ್ರಲ್ಲಿ ಆವಾಗಲೇ ಮಾತಾಡ್ತಾ ಹೇಳಿದ್ರು, ಬೆಂಗಳೂರು 1 ಲಕ್ಷ ಕೋಟಿ ಅಂದ್ರು. ಸರ್, ಬಹಳ ಸಂತೋಷ. 1 ಲಕ್ಷ ಕೋಟಿನ ನೀವು ತಂದಿರೋದಕ್ಕೆ ಮೊದಲು ನಿಮಗೆ ಧನ್ಯವಾದಗಳು. ಯಾಕೆ ಅಂದ್ರೆ ಟನಲ್ ರೋಡ್ ತಂದಿದ್ದೀರಿ. ನಾನು ಬರೀ ಗ್ರೇಟರ್ ಬೆಂಗಳೂರು ಬಗ್ಗೆ ಮಾತ್ರ ಮಾತಾಡ್ತೀನಿ, ಸುಮ್ಮನೆ ಒಂದೆರಡು ಮಾತು ಹೇಳಿರ್ತೀನಿ. ಟನಲ್ ರೋಡ್ ಮಾಡೋದಕ್ಕೆ 45 ಎಕರೆ ಲ್ಯಾಂಡ್ ಅಕ್ವಿಸಿಷನ್ ಆಗ್ಬೇಕು.
40,000 ಕೋಟಿ. ಇವ್ರು ತಂದಿರುವಂತದ್ದು ಟನಲ್ ರೋಡು 16.78 ಕಿಲೋಮೀಟರ್ ಮಾತ್ರ, 16.78 kilometre. ಇದಕ್ಕೆ ಟೋಲ್ ಕಲೆಕ್ಟ್ ಮಾಡೋದಕ್ಕೆ 282 ರೂಪಾಯಿ ಬರುತ್ತೆ. 16 ಕಿಲೋಮೀಟರ್ ಅಲ್ಲಿ ಹೋಗ್ಬೇಕು ಅಂದ್ರೆ ಯಾರಾದ್ರೂ 282 ರೂಪಾಯಿ ಬರುತ್ತೆ ಒಂದು ಕಿಲೋಮೀಟರ್ಗೆ ಆ ಒಂದು ಟೋಲಲ್ಲಿ ಹೋಗೋದಕ್ಕೆ. ಇದು ಟನಲ್. 45 ಎಕರೆ ಲ್ಯಾಂಡ್ ಅಕ್ವಿಸಿಷನ್ ಮಾಡೋದಕ್ಕೆ per square feet government rate 25,750 ರೂಪಾಯಿ ಇದೆ ಇವ್ರು ತಂದಿರೋ ರೂಟಲ್ಲಿ. ಇವ್ರಿಗೆ ಟನಲ್ಲು ಎಸ್ಟೀಮ್ ಪ್ಲಾಜಾಯಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿ 8 ಎಕರೆ ಇವ್ರಿಗೆ ಲ್ಯಾಂಡ್ ಬೇಕು. 8 ಎಕರೆ ಲ್ಯಾಂಡ್ ಅಲ್ಲಿ ಇರೋದೇ 45 ಎಕರೆ. ಆ 45 ಎಕರೆ ಓನರ್ಶಿಪ್ ಇರೋದು KIADB. KIADB ಅವರು ಈಗಾಗಲೇ ಮೆಟ್ರೋ ಡಿಮ್ಯಾಂಡ್ ಇದೆ. ಅದರಲ್ಲಿ ಇವ್ರು 8 ಎಕರೆ ಶೇರ್ ಮಾಡ್ಕೋಬೇಕು. ನಾನು ಸುಮ್ಮನೆ ಅದ್ರ ಬಗ್ಗೆ ಚರ್ಚೆಗೆ ಹೋಗಲ್ಲ, ಇನ್ನು ಮುಂದಕ್ಕಿದೆ ಚರ್ಚೆಗೆ. ಅದಾದ್ಮೇಲೆ ಎಲಿವೇಟೆಡ್ ಕಾರಿಡಾರ್ ತಗೊಂಡ್ಬಂದಿದ್ದಾರೆ, 15,000 ಕೋಟಿ ಲೋನ್. ಸಭಾಧ್ಯಕ್ಷರೇ, 280 ಕೋಟಿ ಈಜಿಪುರ. ಹೆಚ್ಚು ಕಮ್ಮಿ ಇವಾಗ 11 ವರ್ಷ ಆಯ್ತು. 2.2 kilometre, 2.2 kilometre elevated corridor.
ಒಂದ್ ನಿಮಿಷ, ಒಂದ್ ನಿಮಿಷ. 2018ರಲ್ಲಿ ಪ್ರಾರಂಭ ಆಗಿದ್ದು, ಒಂದು ವರ್ಷದಲ್ಲಿ 32% ಕೆಲಸ ಆಯ್ತು. ಆಮೇಲೆ ನಿಮ್ ಸರ್ಕಾರ ಬಂದ್ಮೇಲೆ
ಅಣ್ಣ, ನಾನು ನಮ್ದು ನಿಮ್ದು ನಮ್ಮ ಪ್ರಶ್ನೆ ಇಲ್ಲ.
ನಿಂತೋಗಿದ್ದ ಕೆಲಸ ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ವಿ.
ಅಣ್ಣ, ನಾನು ಬೆಂಗಳೂರು ಬಗ್ಗೆ ಮಾತಾಡ್ತಾ ಇದ್ದೀನಿ. ಇಲ್ಲಿ ಯಾವ ಸರ್ಕಾರ ಇತ್ತು, ಯಾರು, ಈಗ ತಾವು ಉಸ್ತುವಾರಿ ಸಚಿವರಿದ್ರಿ.
ಮುನಿರತ್ನ ಅವರೇ, ಅಲ್ಲಲ್ಲ, ಈ ಬಿಲ್ಲಿಗೆ ಸಂಬಂಧಪಟ್ಟ ಹಾಗೆ ಏನಿದೆ ಅದನ್ನು ಮಾತಾಡಿ.
ನಾನು ಅದ್ರ ಬಗ್ಗೆ ಮಾತಾಡಲ್ಲ. ನಾನು ಹೇಳ್ತೀನಿ. ಸಭಾಧ್ಯಕ್ಷರೇ, ನಾನು ಗ್ರೇಟರ್ ಬೆಂಗಳೂರಿಗೆ ಬರ್ತೀನಿ.
ಬೇರೆ ನಿಮ್ಗೆ ರಾಜ್ಯ ಭಾಷಣ ಬಜೆಟ್ ಅಲ್ಲಿ ಮಾತಾಡ್ಲಿಕ್ಕೆ ಅವಾಗ ಮಾತಾಡಿ.
ಯಾಕೆ ಅಂತಂದ್ರೆ 15,000 ಕೋಟಿ, 40,000 ಕೋಟಿ, 45 ಎಕರೆ ಲ್ಯಾಂಡ್ ಅಕ್ವಿಸಿಷನ್. ಮತ್ತೆ ಯಾರ್ದೋ ಜಾಗಕ್ಕೆ ಇವರು ಹೋಗಿದ್ದೆ ಬಫರ್ ಝೋನ್ ರೋಡ್ ಮಾಡಿದ್ರೆ
ಅಲ್ಲ, ಅದಕ್ಕೆ ಬಿಲ್ಲಲ್ಲಿ ಬರ್ತದೆ, ಆಕ್ಟಲ್ಲಿ ಬರ್ತದ?
ಅದು ಬರ್ತೀನಿ.
ಎಲ್ಲಿ?
ಇದಕ್ಕೆ ನಾನು ಆಮೇಲೆ ಚರ್ಚೆಗೆ ಬರ್ತೀನಿ.
ಅದು ಮತ್ತೆ ಅದು ಈಗ ನೀವು ಆಕ್ಟ್ ಸಂಬಂಧಪಟ್ಟ ಮಾತಾಡಿ.
ಬಹಳ ಪ್ರಮುಖವಾಗಿ ಅಲ್ಲ, ಬಹಳ ಪ್ರಮುಖವಾಗಿ
ಇದರಲ್ಲಿ ಸರಿ ಇದೆಯಾ, ಸರಿ ಸರಿ ಉಂಟಂತ ಹೇಳಿ, ಏನ್ ಸರಿ ಇಲ್ಲ ಅಂತ ಹೇಳಿ.
ಈ ಬೆಂಗಳೂರು ಇದಕ್ಕೆ ಬರ್ತೀನಿ ಮಾ ಸಭಾಧ್ಯಕ್ಷರೇ. ಬೆಂಗಳೂರು ಇವತ್ತು ಎರಡು ಭಾಗವಾಗಿ ನಾವು ನೋಡೋಣ ಸಭಾಧ್ಯಕ್ಷರೇ. ನಗರ, ದಂಡು. ಇದು ಬ್ರಿಟಿಷ್ ಅವರು ಇದ್ದಾಗಲೂ ಇತ್ತು. ನಗರ ಅಂದ್ರೆ ಯಾವ್ದು ಬರುತ್ತೆ? ಪಶ್ಚಿಮ ಭಾಗ ನಗರಕ್ಕೆ ಬರುತ್ತೆ. ದಂಡು ಅಂದ್ರೆ ಯಾವ್ದು ಬರುತ್ತೆ? Cooks Town, Cox Town, Frazer Town, Brigade Road, Commercial Street, ಇವೆಲ್ಲ ಬಂದು ದಂಡು ಪ್ರದೇಶ. ಬ್ರಿಟಿಷ್ ಅವರು ಇದ್ದಿದ್ದೆಲ್ಲಿ? ಬರೀ ಈ ಕಡೆನೆ. ಇವತ್ತು ಆ ಬ್ರಿಟಿಷ್ ಅವರು ಇದ್ದಿದ್ದ ಜಾಗದಲ್ಲಿ ಯಾರು ಬಂದಿದೆ? IT BT ಬಂದಿದೆ. ಮಾರತ್ತಹಳ್ಳಿ ಇರ್ಬೋದು, ಇಂದಿರಾನಗರ್ ಇರ್ಬೋದು, ಮಹದೇವಪುರ ಇರ್ಬೋದು, ಇವೆಲ್ಲ ಅಲ್ಲಿ ಬಂದಿದೆ. ನಾವು ನಗರ ಪ್ರದೇಶದವ್ರು ನಾವ್ ಯಾರು? Binny mill, Raja mill, Minerva mill, soap factory, Mysuru lamp, Kirloskar. ಏನಕ್ಕೆ ನಾವು ನಗರ ಪ್ರದೇಶದಲ್ಲಿ ಈ ತರ ಇದ್ವಿ? ಇಲ್ಲೆಲ್ಲ ಬಂದಿದ್ದ ಉದ್ದೇಶ ಬಡತನ, ಕೂಲಿ ಕಾರ್ಮಿಕರು ಸಿಗ್ತಾ ಇದ್ದಂತ ಪ್ರದೇಶ.
ಯಾತಕ್ಕೆ ಅಂದ್ರೆ ಇಂಥ ಒಂದು ಕಾರ್ಖಾನೆಗಳು ತಂದಾಗ ಮೈಸೂರು ಸಂಸ್ಥಾನ ತಂದ ಮೇಲೆ ಬ್ರಿಟಿಷ್ ಅವ್ರು ಯಾವ್ದು ಈ ಕಡೆ ತರ್ಲಿಲ್ಲ. ಅಲ್ಲೆಲ್ಲ ಸ್ಕೂಲ್ಗಳು, ಬಾಲ್ಡವಿನು, ಬಿಷಪ್ ಕಾಟನ್, ಸಂಜೋಸಫ್ ಬಂತು. ನಮ್ಗೆ ಯಾವ್ದು ಬಂತು? ಬಿನ್ನಿ ಮಿಲ್ ಬಂತು. ಕೂಲಿ ಕಾರ್ಮಿಕರು ನಾವು ಸಿಗ್ತೀವಿ ಅಂತ ಬೆಂಗಳೂರು ಭಾಗ ಆಯ್ತು. ಆವತ್ತಿಂದ ಬೆಂಗಳೂರು ಪಶ್ಚಿಮ ಬಡತನದಲ್ಲೇ ಇದೆ, ಶ್ರೀಮಂತಿಕೆಯಲ್ಲಿಲ್ಲ. ಇವತ್ತಿಗೂ ಬಡತನದಲ್ಲೇ ಇದೆ. ಇವತ್ತಿಗೂ ನಾವು ಬದುಕ್ತಾ ಇರೋದು ಗಾರ್ಮೆಂಟು, ಕೂಲಿ ಕಾರ್ಮಿಕರು, ದಿನಗೂಲಿ ನೌಕರರು, ಇದ್ರ ಮೇಲೆ ನಾವು ಬದುಕ್ತಾ ಇರೋದು. ಗಾರ್ಮೆಂಟ್ಗಳು ಯಾವ್ದು ಬೆಂಗಳೂರು ಈಸ್ಟಲ್ಲಿ ಇಲ್ಲ. ಪಬ್ಗಳು, ಕ್ಲಬ್ಗಳು, ಮಾಲ್ಗಳು ಬರೀ ಇವೇ ಇರೋದು. ನಮ್ಮ ಇದ್ದಂಥದ್ದು ಇದು ಪರಿಸ್ಥಿತಿ. ಇವತ್ತು ಬೆಂಗಳೂರು ಇವ್ರು ಭಾಗ ಮಾಡ್ತಾ ಇರೋದ್ರಲ್ಲಿ ಬ್ರಿಟಿಷ್ ಅವ್ರ ಕಾಲದಿಂದ ಹಿಡಿದು ಶ್ರೀಮಂತಿಕೆಯಲ್ಲೇ ಬದುಕ್ತಾ ಇದ್ದಾರೆ. ಇವತ್ತಿಗೂ ಶ್ರೀಮಂತಿಕೆ ಪಾಲಿಕೆ. ನಮ್ಮ ಪಾಲಿಕೆ ನೀವೇನು ಹೊಡಿತಾ ಇದೀರಿ, ಇದು ಮತ್ತೆ ನಾವು ಬಡತನದಲ್ಲಿ ಇರ್ತೀವಿ. ನಾಡಪ್ರಭು ಕೆಂಪೇಗೌಡರು ಕಟ್ಟಂತ ಪೇಟೆಗಳಲ್ಲಿ ಜೀವನ ಮಾಡಿದಂತ ಜನ ಇವತ್ತು ಬಡತನದಲ್ಲೇ ಇದೀವಿ. ಬ್ರಿಟಿಷ್ ಅವ್ರು ಬಿಟ್ಟೋಗಿರೋಂಥ ಜನ ಇವತ್ತಿಗೂ ಶ್ರೀಮಂತಿಕೆಯಲ್ಲೇ ಇರ್ತಾರೆ. ಅದಕ್ಕೆ ನಾನು ಹೇಳೋದು, ಬೆಂಗಳೂರನ್ನ ನೀವ್ ಏನ್ ಮಾಡ್ತೀರೋ ಅನುದಾನನ ಒಂದು ಕಡೆ ತಂದು ಟ್ಯಾಕ್ಸ್ ಕಲೆಕ್ಟ್ ಆಗೋದಂತದ್ದು ಒಂದು ಅಕೌಂಟ್ ಮಾಡಿ, ಒಂದು ಅಕೌಂಟ್ ಮಾಡ್ಬಿಟ್ಟು ಎಲ್ಲಿ ಡೆವಲಪ್ ಆಗ್ಬೇಕು ಅಲ್ಲಿಗೆ ಅದನ್ನ ಡಿವೈಡ್ ಮಾಡ್ಕೊಡಿ. ಅದು ಬಿಟ್ಟು ನೀನು 4 ಜನ ಮಕ್ಕಳು ನೀನ್ ಚೆನ್ನಾಗಿ ಬದುಕೋ, ಇನ್ನೊಬ್ಬ ಹಾಳಾಗೋದ್ರು ಪರವಾಗಿಲ್ಲ, ಒಬ್ಬ ಉದ್ಧಾರ ಆಗ್ಲಿ ಅನ್ನೋದು ಬೇಡ, ಒಬ್ಬ ಉದ್ಧಾರ ಆಗ್ಲಿ ಅನ್ನೋದು ಬೇಡ.
ಮಾತಾಡಿದಲ್ಲ.
ಕೇಳಿ, ಈಗ ನಾನು ಮಾತನಾಡ್ತಾ ಇರೋದು ಬೆಂಗಳೂರು ನಗರ ಯಾವ ರೀತಿ ಇದೆ ಅಂತ.
ಬಿಲ್, ಅದೇ ಬಿಲ್ ಸಂಬಂಧ ಮಾತಾಡಿದೆ.
ನಿಮ್ಮ ಕೇಳಿ, ಬೆಂಗಳೂರು ನಗರ ಯಾವ ರೀತಿ ಇದೆ ಅಂತ ಹೇಳ್ತಾ ಇದ್ದೀನಿ. ಬೆಂಗಳೂರು ನಗರ ಬೆಳೆದು ಬಂದಿದ್ದು ಹೇಳ್ತಾ ಇದ್ದೀನಿ. ಇವತ್ತು ಕೋಶಿಶು ನಮ್ಮ ಹತ್ರ ಇಲ್ಲ, ಥಾಮಸ್ ಕೆಫೆ ನಮ್ಮ ಹತ್ರ ಇಲ್ಲ.
ಆಯ್ತು. ಈಗ ಮುನಿರತ್ನ
ಇವತ್ತು ಮಾಲ್ಗಳು ತಗೊಂಡ್ರೆ ನಿಮ್ಮ ಹತ್ರ ಇದೆ. ಟ್ಯಾಕ್ಸಿ ನಿಮ್ಗೆ ಎಷ್ಟು ಬರ್ತಾ ಇದೆ?
ನೋಡಿ, ಆ ಬಿಲ್ ಓದಿದ್ದೀರಿ.
ನಮಗ್ ಬರ್ತಾ ಇರೋ ಟ್ಯಾಕ್ಸ್ ಎಷ್ಟು ಎಷ್ಟು ಬರ್ತಾ ಇದೆ?
ಅದಕ್ಕೂ ಮಂತ್ರಿಗಳಿಗೆ ಏನ್ ಸಂಬಂಧ?
ಏನೋ ಪುಣ್ಯ ಮಿನರ್ವಾ ಮಿಲ್ಲು ಮೈಸೂರು ಮಹಾರಾಜರು ಅವತ್ತು ಕೊಟ್ಟಿದ್ರು. ಯಾವ್ದೋ ಪುಣ್ಯ ನಮ್ಮ ಉಪಮುಖ್ಯಮಂತ್ರಿಗಳಿಂದ ನಾವು ಲುಲು ಮಾಲ್ ನೋಡಲ್ಲಿ ಪಿಕ್ಚರ್ ನೋಡಕ್ ಹೋಯ್ತೀವಿ. ಯಾವ ಯಾಕೆ ನಾನು ಪ್ರೊಡ್ಯೂಸರು, ಅದೊಂದಾಯ್ತು. ಏನೋ ರಾಜ ಮಿಲ್ಲು ಅದು ಮಂತ್ರಿ ಮಾಲ್ ಆಯ್ತು, ಅದೊಂದು ಸಿಕ್ಕಿದೆ.
ಆಯ್ತು, ಇದು ಬಿಲ್ ಸರಿ ಉಂಟಾ ಇಲ್ವಾ ಹೇಳಿ ಈಗ.
ಓರಿಯನ್ ಮಾಲು ಕಿರ್ಲೋಸ್ಕರ್ ಇತ್ತು, ಅದು ಸಿಕ್ಕಿದೆ.
ಎಲ್ಲ ಉಂಟಾ ಇಲ್ಲ?
ಮಾಲುಗಳು ಅಲ್ಲೇ ಇರೋದು, ಹೈಟೆಕ್
ನಾನ್
ಬಿಲ್ ಸರಿ ಇದೆ.
ಮಾಲ್ಗಳೆಲ್ಲ ಎಲ್ಲಾ ಮಾಲು ಅಲ್ಲೇನೆ.
ಯಾಕೆ ಹೇಳ್ತೀನಿ ಅಂದ್ರೆ, ನಾನ್ ಯಾತಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ,
ಬಿಲ್ ಬಗ್ಗೆ ಮಾತಾಡಿ.
ಬಿಲ್ ಸರಿ ಉಂಟಾ ಇಲ್ವಾ?
ಮಾನ್ಯ ಸಭಾಧ್ಯಕ್ಷರೇ, ನಾನ್ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಶ್ರೀಮಂತಿಕೆ ಇರೋಂತ ಸ್ಥಳನ ಹಂಗೆ ಬಿಟ್ಟು ನಮ್ಮನ್ನ ಬಡವರು ಮಾಡ್ಬೇಡ್ರಿ.
ಓಕೆ, ಬಿಲ್ ಸರಿ.
ನಮಗೆ ಅನುದಾನನ ಒಟ್ಟಿಗೆ ಕೊಡಿ,
ನಮ್ದು ಬಡವ್ರ
ಓಕೆ ಓಕೆ,
ಅನುದಾನನ ಭಾಗ ಮಾಡಬೇಡಿ, ಅನುದಾನನ ಒಟ್ಟಿಗೆ ತಂದು ಒಂದು ಅಕೌಂಟ್ ಮಾಡಿ, ಒಂದು ಅಕೌಂಟ್ ಮಾಡಿ, ಒಂದು ಅಕೌಂಟ್ ಅಲ್ಲಿ ಇತ್ತು ಎಲ್ಲಿ ಬಡತನ ಇದೆ ಅಲ್ಲಿ ಹೆಚ್ಚಿಗೆ ಕೊಡಿ.
ಉಲ್ಲೇಖ ಮಾಡಿ. ಸರಿ, ಓಕೆ,
ಬೆಂಗಳೂರಿನಲ್ಲಿ ಒಂದು ಬೀದಿ, ಒಂದು ಬೆಂಗಳೂರು ಚೆನ್ನಾಗಿದೆ, ಇನ್ನೊಂದು ಬೆಂಗಳೂರು ಹಾಳಾಗೋಗಿದೆ ಅನ್ನಿಸ್ಕೊಳ್ಳೋದು ಬೇಡ.
ಸರಿ. ಶಶಿ ಸೋಮಶೇಖರ್ ರಾಮ್ ಬರ್ತಾನೆ.
ನನ್ನ ಕ್ಷೇತ್ರ. ಒಂದ್ ಸೆಕೆಂಡ್ ಕೃಷ್ಣಪ್ಪ, ಒಂದು ಎಸ್.
ಸಾಮಾನ್ಯ
ಆಯ್ತು, ಕೃಷ್ಣಪ್ಪ ಅವ್ರು ಮಾತಾಡಿ.
ಸಭಾಧ್ಯಕ್ಷರೇ, ನನ್ನ ಕ್ಷೇತ್ರದ ಬಗ್ಗೆ, ಎಲೆಕ್ಟ್ರಾನಿಕ್ ಸಿಟಿ ನನ್ನ ಕ್ಷೇತ್ರದಲ್ಲೇ ಬರೋದ್ರಿಂದ ಅಲ್ಲಿ ಸ್ಥಳೀಯವಾಗಿ ಅವ್ರಿಗೆ ಹೋಗುವಂತ ರಸ್ತೆಗಳನ್ನೆಲ್ಲ ಅಭಿವೃದ್ಧಿ ಮಾಡಲಿಕ್ಕೆ ನಮಗೆ ದಿನನಿತ್ಯ ಅಪ್ರೋಚ್ ಮಾಡ್ತಾ ಇರ್ತಾರೆ. ಅವರ ಎಲೆಕ್ಟ್ರಾನಿಕ್ ಸಿಟಿಯಿಂದ CSR fund ಆಗ್ಲಿ ಯಾವ್ದಾಗ್ಲಿ ಹೊರಗಡೆ ನಮ್ಗೆ ಯಾವ್ದು ಕೊಡ್ತಾ ಇಲ್ಲ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳ ಬಗ್ಗೆ ಬಹಳ ಗೌರವ ಇದೆ. ಆ ಎಲೆಕ್ಟ್ರಾನಿಕ್ ಸಿಟಿ ಕಂಟ್ರೋಲ್ ಅನ್ನ ರಾಜ್ಯ ಸರ್ಕಾರಕ್ಕೆ ತಗೊಂಡ್ರೆ ಅಥವಾ ಲೋಕಲ್ ಬಾಡಿಗೆ ತಗೊಂಡ್ರೆ ಬಹಳ ಅನುಕೂಲ ಆಗುತ್ತೆ. ಎರಡನೇದು, ಇವತ್ತು 110 ಹಳ್ಳಿಯನ್ನ ಬೃಹತ್ ಬೆಂಗಳೂರು ಮಾಡಿ ನಾವು ಅದಕ್ಕೆ ಈಗ ತಾನೇ ಕಾವೇರಿ ನೀರನ್ನ ಕೊಟ್ಟು ಈಗ 110 ಹಳ್ಳಿಯನ್ನ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ವಿ. ಮತ್ತೆ ಗ್ರೇಟರ್ ಬೆಂಗಳೂರು ಮಾಡಿದ್ರೆ ಮತ್ತೆ ಎಲ್ಲಾ ಜನನು ಟ್ಯಾಕ್ಸ್ ಜಾಸ್ತಿ ಕಟ್ತೀವಿ, ನಮ್ಗೆ ಅಭಿವೃದ್ಧಿ ಆಗಿಲ್ಲ ಅನ್ನೋ ದೊಡ್ಡ ಸಮಸ್ಯೆಯಲ್ಲಿ ನಾವು ಸಿಗಾಕೊಳ್ಳುವಂತ ಪರಿಸ್ಥಿತಿನೂ ಬರುತ್ತೆ. ದಯವಿಟ್ಟು ಗ್ರೇಟರ್ ಬೆಂಗಳೂರಲ್ಲಿ ಏನಿವತ್ತು ಬೃಹತ್ ಬೆಂಗಳೂರು ಮಾಡಿ ಈಗ ಸಮಸ್ಯೆ ಪರಿಹಾರ ಆಗಿದೆ, ಇದು ಕಂಪ್ಲೀಟ್ ಆದ್ಮೇಲೆ ಗ್ರೇಟರ್ ಬೆಂಗಳೂರನ್ನ ಮಾಡಿದ್ರೆ ಅನುಕೂಲ ಆಗತ್ತೆ. ಜೊತೆಯಲ್ಲಿ ಉಪಮುಖ್ಯಮಂತ್ರಿಗಳಿಗೆ ಬೆಂಗಳೂರು ಬಗ್ಗೆ ಎಲ್ಲ ಗೊತ್ತು, ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಎಲ್ಲ ಗೊತ್ತಿದೆ. ಇವತ್ತೇನ್ ಪೆರಿಫೆರಲ್ ರೋಡ್ ಅನ್ನ ತಾವು ಮಾಡ್ತಿದ್ರ ನಂಬರ್ 2ನ, ಇವತ್ತು ನೈಸ್ ಕಂಪ್ನಿ, ನೈಸ್ ರಸ್ತೆ ಈಗ ಆಲ್ರೆಡಿ ಇದೆ, ಅವ್ರಿಗೆ ಪರ್ಮಿಷನ್ ಕೊಟ್ರೆ ಇನ್ನ ಎರಡೆರಡು ರೋಡ್ ಅಕ್ಕಪಕ್ಕ ಮಾಡ್ತಾರೆ. ಈ ಪೆರಿಫೆರಲ್ ರೋಡ್ ಇಂದ ಒಂದ್ 10,000 ಮನೆಗೆ ತೊಂದರೆ ಆಗುತ್ತೆ. ಎರಡನೇದು, ಈ ನೈಸ್ ರೋಡ್ ಎಲೆಕ್ಟ್ರಾನಿಕ್ ಸಿಟಿಯಿಂದ ಕೆಂಗೇರಿವರೆಗೂ ಮಾಡಿದಂತ ಇದ್ರಲ್ಲಿ ಒಂದ್ ಕಡೆನೂ ಟ್ರಕ್ ಟರ್ಮಿನಲ್ ಇಲ್ಲ ಅಧ್ಯಕ್ಷರೇ. ಈ ಪೆರಿಫೆರಲ್ ರೋಡ್ ಅಲ್ಲಿ ಒಂದು 8 ಕಡೆ ಟ್ರಕ್ ಟರ್ಮಿನಲ್ ಮಾಡಿದ್ದಾರೆ. ಸೊ ಜನಕ್ಕೆ ಏನಾಗಿದೆ ಅಂದ್ರೆ ಬಹಳಷ್ಟು ಜನ BMRD, BMICP permission ತಗೊಂಡಿದ್ದಾರೆ, BDA permission ತಗೊಂಡಿದ್ದಾರೆ, ಕನ್ವರ್ಷನ್ ಮಾಡಿದ್ದಾರೆ, ಲೇಔಟ್ ಮಾಡಿದ್ದಾರೆ, ಮನೆಗಳು ಕಟ್ಟಿದ್ದಾರೆ. ನೋಟಿಫಿಕೇಶನ್ ಬಂದಾಗಿಂದ ಯಾರು ಜನ ಸರಿಯಾಗಿ ಲೋಕಲ್ ಅಲ್ಲಿ ನಿದ್ದೆ ಮಾಡ್ತಿಲ್ಲ ಅಂತ ಹೇಳೋದಕ್ಕೆ ಸಭಾಧ್ಯಕ್ಷರೇ, ನನ್ನ ಕ್ಷೇತ್ರ ಮತ್ತು ನಮ್ಮ ಸೋಮಶೇಖರ್ ಸಾಹೇಬ್ರ ಕ್ಷೇತ್ರ, ನಮ್ಮ ವಿಶ್ವನಾಥ್ ಕ್ಷೇತ್ರ ಮೂರು ಬರುತ್ತೆ. ತಮ್ಗೆ ಬಹಳ ತಿಳುವಳಿಕೆ ಇದೆ, ಹೆಚ್ಚು ಅನುಭವ ಇದೆ. ದಯವಿಟ್ಟು ಪೆರಿಫೆರಲ್ ರೋಡ್ಗೆ ಏನಾದ್ರು ಬೇರೆ ದಾರಿ ಹುಡುಕಿ ನೈಸ್ ಕಂಪ್ನಿಯವರೇ ಅಕ್ಕಪಕ್ಕ ಜಾಗ ಅಕ್ವಿಸಿಷನ್ ಮಾಡಿದ್ದಾರೆ, ಅವ್ರಿಗೆ ಕೊಟ್ರೆ ಒಳ್ಳೇದು ಅಂತ ನಾನು ಸಲಹೆಯನ್ನು ಕೊಡ್ತಾ ಇದ್ದೀನಿ.
S T Somashekar.
ಸನ್ಮಾನ್ಯ ಅಧ್ಯಕ್ಷರೇ, ಮಾತಾಡಲಿಕ್ಕೆ ಅವಕಾಶ ಕೊಟ್ಟದ್ದ ತಮಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.